ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತು ನಾವೆಲ್ಲರೂ ಕೂಡ ಅಥವಾ ಇಡೀ ಜಗತ್ತು ಎಲ್ಲಿವರೆಗೆ ಬಂದಿದೆ ಅಂದ್ರೆ ಫೋನ್ ಇಲ್ಲದ ಬದುಕನ್ನ ಊಹೆ ಮಾಡಿಕೊಳ್ಳೋದು ಕಷ್ಟ. ಏನನ್ನು ಬೇಕಾದ್ರೂ ಬಿಟ್ಬಿಡ್ತೀವಿ, ಅದರ ಫೋನ್ ಬಿಡೋದು ಕಷ್ಟ ಎನ್ನುವ ಹಂತಕ್ಕೆ ಬಂದುಬಿಟ್ಟಿದ್ದೇವೆ. ಫೋನ್ ಇದೆ ಅಂದಮೇಲೆ ಅದಕ್ಕೆ ಇಂಟರ್ನೆಟ್ ಸೇವೆ ಬೇಕೇ ಬೇಕು. ಇಂಟರ್ನೆಟ್ ಇದೆ ಅಂದ್ರೆ ಇಡೀ ಜಗತ್ತೇ ನಮ್ಮ ಕೈನಲ್ಲಿ ಇದ್ದ ಹಾಗೆ ಎನ್ನುವಂಥ ಭಾವನೆ. ಅದರಿಂದ ದೊಡ್ಡ ಮಟ್ಟಿಗಿನ ಕ್ರಾಂತಿಯೂ ಆಗ್ತಾ ಇದೆ. ಅಷ್ಟೇ ಜನ ಸೋಮಾರಿಗಳು ಆಗ್ತಿದ್ದಾರೆ. ಅದನ್ನು ಸ್ವಲ್ಪ ಪಕ್ಕಕ್ಕಿಡೋಣ. ನಾವು ಈ ಪರಿಯಾಗಿ ಇಂಟರ್ನೆಟ್ಗೆ ಜೋತು ಬೀಳೋದಿಕ್ಕೆ ಕಾರಣ ಅಥವಾ ದಿನದ ಬಹುತೇಕ ಸಮಯ ಅದರಲ್ಲೇ ಮುಳುಗಿ ಹೋಗೋದಿಕ್ಕೆ ಕಾರಣ ಟೆಲಿಕಾಂ ಕಂಪನಿಗಳು. ಕಾರಣ, ಆರಂಭದಲ್ಲಿ ಒಂದು ಸಂಸ್ಥೆಗಿಂತ ಇನ್ನೊಂದು ಸಂಸ್ಥೆ ನಾ ಮುಂದು ತಾ ಮುಂದು ಎನ್ನುವ ರೀತಿಯಲ್ಲಿ ಅಥವಾ ಪೈಪೋಟಿಗೆ ಬಿದ್ದು ಅತೀ ಕಡಿಮೆ ದರದಲ್ಲಿ ನಮಗೆ ಇಂಟರ್ನೆಟ್ ಸೇವೆಯನ್ನ ನೀಡೋದಕ್ಕೆ ಶುರು ಮಾಡಿಕೊಂಡ್ರು, ಅಥವಾ ಬಹಳ ಕಡಿಮೆ ದುಡ್ಡಿಗೆ ನಮಗೆ ಇಂಟರ್ನೆಟ್ ಸಿಗೋದಿಕ್ಕೆ ಶುರುವಾಯಿತು. ಹೀಗಾಗಿ ಆಗ ನಾವೆಲ್ಲರೂ ಕೂಡ ಇಂಟರ್ನೆಟ್ಗೆ ಜೋತು ಬೀಳೋದಕ್ಕೆ ಶುರುವಾದವರು ಇವತ್ತು ಅಡಿಕ್ಟ್ ಆಗಿ ಬಿಟ್ಟಿದ್ದೇವೆ. ಅದರಿಂದ ಹೊರಗಡೆ ಬರೋದು ತೀರಾ ತೀರಾ ಕಷ್ಟ ಎನ್ನುವ ಹಂತಕ್ಕೆ ಬಂದ್ಬಿಟ್ಟಿದ್ದೇವೆ. ಅದರಲ್ಲೂ ಕೂಡ ದೊಡ್ಡ ಮಟ್ಟಿಗಿನ ಕ್ರಾಂತಿಯಾಗಿದ್ದು ಈ ಜಿಯೋ ಬಂದ ಮೇಲೆ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಉಚಿತ ಸೇವೆಯನ್ನ ಕೊಡೋದಕ್ಕೆ ಶುರು ಮಾಡಿಕೊಂಡ್ರು. ಅದಾದ ಬಳಿಕ ನಿಧಾನಕ್ಕೆ ಪ್ರೈಸ್ ಸ್ವಲ್ಪ ಸ್ವಲ್ಪವೇ ಜಾಸ್ತಿ ಆಗೋದಕ್ಕೆ ಶುರುವಾಯಿತು. ಇವತ್ತು ಯಾವ ಹಂತಕ್ಕೆ ಬಂದಿದೆ ಅನ್ನೋದು ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಈ ರೀತಿಯಾಗಿ ಜಿಯೋ ಬಹಳ ದೊಡ್ಡ ಮಟ್ಟಿಗಿನ ಕ್ರಾಂತಿಯನ್ನೇನೋ ಮಾಡ್ತು. ಇನ್ನು ಜಿಯೋ ಜೊತೆಗೆ ಪೈಪೋಟಿಯನ್ನ ಮಾಡಲೇಬೇಕಲ್ಲ, ಹೀಗಾಗಿ ಏರ್ಟೆಲ್, ವೊಡಾಫೋನ್ ಇಂತಹ ಸಂಸ್ಥೆಗಳು ಕೂಡ ಪೈಪೋಟಿಗೆ ಬಿದ್ದು ಕಡಿಮೆ ದರದಲ್ಲಿ ಇಂಟರ್ನೆಟ್ ಸೇವೆಯನ್ನ ನೀಡೋದಿಕ್ಕೆ ಶುರು ಮಾಡಿಕೊಂಡ್ರು. ಕೊನೆಗೂ ಜನ ಉಚಿತವಾಗಿ ಸಿಕ್ತು ಅಥವಾ ಕಡಿಮೆ ದರದಲ್ಲಿ ಸಿಕ್ತು ಎನ್ನುವ ಕಾರಣಕ್ಕಾಗಿ ಅಡಿಕ್ಟ್ ಆಗಿ ಬಿಟ್ರು. ಇವತ್ತಂತೂ ಹೊರಬರೋದಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಅದೆಷ್ಟೇ ಪ್ರೈಸ್ ಹೈಕ್ ಮಾಡಿದ್ರೂ ಕೂಡ ನಾವಂತೂ ರೀಚಾರ್ಜ್ ಮಾಡಿಸ್ಕೊಂಡೇ ಮಾಡಿಸ್ಕೊಳ್ತೀವಿ ಎನ್ನುವ ಹಂತಕ್ಕೆ ಬಂದ್ಬಿಟ್ಟಿದ್ದೇವೆ. ನನಗೆ ಒಂದು ಉದಾಹರಣೆ ಕೊಡಬೇಕು ಅನಿಸ್ತಿದೆ, ಅಥವಾ ಒಂದು ಸಂದರ್ಭ ನೆನಪಾಗ್ತಾ ಇದೆ. ಒಬ್ಬ ಈಜುಕೊಳದ ಮಾಲೀಕನಿದ್ದಂತೆ. ಆತ ಮೊದಲಿಗೆ ಏನು ಮಾಡ್ತಾನೆ, ತನ್ನ ವಿಶಾಲವಾದಂಥ ಈಜುಕೊಳಕ್ಕೆ ಎಲ್ರಿಗೂ ಕೂಡ ಉಚಿತವಾದಂಥ ಎಂಟ್ರಿಯನ್ನ ಕೊಡ್ತಾನಂತೆ. ಜನ ಮುಗಿಬಿದ್ದು ಈಜುಕೊಳಕ್ಕೆ ಹೋಗಿ ಹಾಯಾಗಿ ಈಜೋದಿಕ್ಕೆ ಶುರು ಮಾಡ್ಕೊಳ್ತಾರಂತೆ. ಆಗ ಆತ ಇದ್ದಕ್ಕಿದ್ದ ಹಾಗೆ ಘೋಷಣೆ ಮಾಡ್ಬಿಡ್ತಾನಂತೆ, ನಾನು ಈ ಈಜುಕೊಳದ ಒಳಗಡೆ ಒಂದಷ್ಟು ಮೊಸಳೆಯನ್ನ ಬಿಡ್ತಾ ಇದ್ದೇನೆ, ನೀವು ಇದರಿಂದ ಹೊರಗಡೆ ಬರಬೇಕು ಅಂತಾದ್ರೆ ನನಗೆ ಹಣವನ್ನ ಕಟ್ಟಲೇಬೇಕು ಅಂತ. ಆರಂಭದಲ್ಲಿ ಉಚಿತ ಅಂತ ಹೋದವರು ಹೊರಗಡೆ ಬರುವ ಸಂದರ್ಭದಲ್ಲಿ ದುಡ್ಡನ್ನ ಕಟ್ಟಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿಗೆ ಸಿಕ್ಕಾಕೊಂಡು ಬಿಟ್ರು. ಇವತ್ತು ಜಿಯೋ ಸೇರಿದಂತೆ ಒಂದಷ್ಟು ಟೆಲಿಕಾಂ ಸಂಸ್ಥೆಗಳ ಪರಿಸ್ಥಿತಿಯು ಕೂಡ ಹಾಗೆ ಆಗಿಬಿಟ್ಟಿದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ರಿಲಯನ್ಸ್ ಜಿಯೋ, ಏರ್ಟೆಲ್, ವೊಡಾಫೋನ್ ಈ ದೈತ್ಯ ಟೆಲಿಕಾಂ ಸಂಸ್ಥೆಗಳು ತಮ್ಮ ಆ ರೀಚಾರ್ಜ್ ರೇಟ್ ಅಥವಾ ಡೇಟಾ ಪ್ಯಾಕ್ ಅಂತ ಏನ್ ಕರಿತೀವಿ ಅದೆಲ್ಲದರ ದರವನ್ನು ಕೂಡ ಜಾಸ್ತಿ ಮಾಡಿದೆ. ಜುಲೈ ಮೂರು ಹಾಗೆ ನಾಲ್ಕರಿಂದ ಆ ದರ ಹೆಚ್ಚಳ ಆಗಿದೆ. ದೇಶಾದ್ಯಂತ ಆಕ್ರೋಶ ವ್ಯಕ್ತವಾಗ್ತಿದೆ. ಆದರೆ ಏನೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಕೇಂದ್ರ ಸರ್ಕಾರದ ಬಳಿ ಒಂದಷ್ಟು ಜನ ಮನವಿ ಮಾಡಿಕೊಂಡ್ರು. ಕೇಂದ್ರ ಸರ್ಕಾರ ಈಗಾಗಲೇ ಸ್ಪಷ್ಟನೆ ಕೊಟ್ಟಿದೆ, ನಾವಂತೂ ಮಧ್ಯಪ್ರವೇಶ ಮಾಡೋದಿಲ್ಲ, ಟ್ರಾಯ್ ಎನ್ನುವಂತ ನಿಯಮ ಇರುತ್ತೆ, ಅವೆಲ್ಲವೂ ಕೂಡ ಖಾಸಗಿ ಸಂಸ್ಥೆಗಳು, ಖಾಸಗಿ ಸಂಸ್ಥೆಯ ವಿಚಾರದಲ್ಲಿ ನಾವು ಮೂಗು ತೂರಿಸೋಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಕೇಂದ್ರ ಸರ್ಕಾರ ಬಹಳ ಸ್ಪಷ್ಟವಾಗಿ ಹೇಳಿದೆ. ಇದರ ನಡುವೆ ಇದೀಗ ಒಂದು ಗುಡ್ ನ್ಯೂಸ್ ಅಥವಾ ಖುಷಿಯ ವಿಚಾರ ಏನಪ್ಪಾ ಅಂದ್ರೆ, ಮಾರುಕಟ್ಟೆಯಲ್ಲಿ ಏನಾಗ್ಬಿಟ್ಟಿತ್ತು ಅಂದ್ರೆ ಈ ಮೂರು ಟೆಲಿಕಾಂ ಸಂಸ್ಥೆಗಳ ದರ್ಬಾರ್ ಎನ್ನುವ ಹಂತಕ್ಕೆ ಬಂದುಬಿಟ್ಟಿತ್ತು. ಆದರೆ ಈಗ ಇವರಿಗೆ ಪೈಪೋಟಿಯನ್ನ ಕೊಡೋದಿಕ್ಕೆ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಸರ್ಕಾರಿ ಸ್ವಾಮ್ಯದ B S N L ಮತ್ತೊಮ್ಮೆ ಗ್ರ್ಯಾಂಡ್ ಎಂಟ್ರಿಯನ್ನ ಕೊಡ್ತಾ ಇದೆ. ಈ B S N ಎಲ್ಗೆ ಇದೀಗ ಸಾಥ್ ಕೊಡ್ತಿರೋರು ಯಾರಪ್ಪ ಅಂದ್ರೆ ಟಾಟಾ ಕಂಪನಿ. ಅದರ ಬಗ್ಗೆ ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗಬೇಕು ಇವತ್ತಿನ ಈ ವಿಡಿಯೋದಲ್ಲಿ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ B S N L ಒಂದು ಕಾಲದಲ್ಲಿ ಇಡೀ ಮಾರುಕಟ್ಟೆಯನ್ನ ಆವರಿಸಿಕೊಂಡು ಬಿಟ್ಟಿತ್ತು. ಹಳ್ಳಿ ಹಳ್ಳಿಗೂ ಕೂಡ B S N L ತಲುಪುವಲ್ಲಿ ಯಶಸ್ವಿಯಾಗಿ ಬಿಟ್ಟಿತ್ತು. ಇವತ್ತಿಗೂ ಕೂಡ ಒಂದಷ್ಟು ಬೇರೆ ಸಂಸ್ಥೆಗಳು ತಲುಪಲಾಗದಂತಹ ಜಾಗಕ್ಕೆ B S N L ತಲುಪ್ತಾ ಇದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಆದರೆ ಈ ವೇಗಕ್ಕೆ ಅಥವಾ ಬೇರೆ ಟೆಲಿಕಾಂ ಸಂಸ್ಥೆಗಳು ಕೊಡ್ತಿದ್ದಂತಹ ಆ ಸೇವೆ ಇತ್ತಲ್ಲ, ಆ ಮಟ್ಟಕ್ಕೆ ಅಥವಾ ಆ ಗುಣಮಟ್ಟಕ್ಕೆ ಹೋಗೋದಕ್ಕೆ B S N ಎಲ್ಗೆ ಸಾಧ್ಯ ಆಗಲಿಲ್ಲ. ಅದೇ ಸಂದರ್ಭದಲ್ಲಿ ಪೋರ್ಟ್ ಎನ್ನುವಂಥ ಆಪ್ಷನ್ ಕೂಡ ಸಿಕ್ಕಿಬಿಡ್ತು. ಹೀಗಾಗಿ B S N L SIM ಹೊಂದಿದವರೆಲ್ಲರೂ ಕೂಡ ನಿಧಾನಕ್ಕೆ ಬೇರೆ ಬೇರೆ ಟೆಲಿಕಾಂ ಸಂಸ್ಥೆಗಳ ಕಡೆಗೆ ಹೋಗೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ಯಾಕಂದ್ರೆ ಅದರಲ್ಲೂ ಕೂಡ ಜಿಯೋ ಬಂದ ಮೇಲಂತೂ B S N L ಅನ್ನ ಹೆಚ್ಚು ಕಡಿಮೆ ನುಂಗಿ ಹಾಕಿ ಬಿಡ್ತು. ಯಾರ್ಯಾರು B S N L SIM ಅನ್ನ ಹೊಂದಿದ್ರೋ ಅವರೆಲ್ಲರೂ ಕೂಡ ಜಿಯೋ ಕಡೆಗೆ ಹೋಗಿಬಿಟ್ರು. ಕಾರಣ ಏನಪ್ಪಾ ಅಂದ್ರೆ ಜಿಯೋದಲ್ಲಿ ಡೇಟಾ ಫ್ರೀ ಸಿಗ್ತಾ ಇತ್ತು, ಮತ್ತೆ ಜಿಯೋ ಕೂಡ ಪ್ರತಿ ಗ್ರಾಮೀಣ ಪ್ರದೇಶಕ್ಕೆ ರೀಚ್ ಆಗುವಲ್ಲಿ ಯಶಸ್ವಿಯಾಗಿ ಬಿಡ್ತು. B S N ಎಲ್ದು ಪ್ಲಸ್ ಎನ್ನುವಂಥ ವಿಚಾರ ಏನಿತ್ತು ಅಂದ್ರೆ ಪ್ರತಿ ಗ್ರಾಮೀಣ ಪ್ರದೇಶಕ್ಕೂ ಕೂಡ ರೀಚ್ ಆಗ್ತಾ ಇತ್ತು. ಜಿಯೋ ಕೂಡ ಅದೇ ರೀತಿಯಲ್ಲಿ ರೀಚ್ ಆಗೋದಕ್ಕೆ ಶುರುವಾಯಿತು. ಆನಂತರ ಏರ್ಟೆಲ್, ವೊಡಾಫೋನ್ ಎಲ್ಲ ಸಂಸ್ಥೆಗಳು ಕೂಡ ರೀಚ್ ಆಗೋದಕ್ಕೆ ಶುರುವಾದವು. ಆದರೆ ಬಿ ಎಸ್ ಎನ್ ಎಲ್ಗೆ ಆ ಪರಿಯಾದಂಥ ಪೈಪೋಟಿಯನ್ನು ಕೊಡೋದಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದ್ರೆ B S N L data service ಕಡೆಗೆ ಹೆಚ್ಚು ಗಮನ ಕೊಡಲಿಲ್ಲ. ಕೇವಲ ಈ ಮಾತನಾಡುವಂಥ ಸರ್ವಿಸ್ ಇರುತ್ತಲ್ಲ, ಆ ಕಡೆಗೆ ಮಾತ್ರ ಹೆಚ್ಚು ಗಮನ ಕೊಡೋದಕ್ಕೆ ಶುರು ಮಾಡ್ತು. ಹೀಗಾಗಿ B S N L ಸಂಪೂರ್ಣವಾಗಿ ಹಿಂದೆ ಉಳಿದು ಬಿಡ್ತು. ಎಲ್ಲಿವರೆಗೆ ಬಂದು ಬಿಡ್ತು ಅಂದ್ರೆ ಜನ ಬಹುತೇಕ B S N ಎಲ್ನ ಮರ್ತೇ ಬಿಟ್ರು ಎನ್ನುವ ಹಂತದವರೆಗೆ. ಆ ಸಂದರ್ಭದಲ್ಲಿ ಎಲ್ಲ ಟೆಲಿಕಾಂ ಸಂಸ್ಥೆಗಳು ಕೂಡ ಮಾರುಕಟ್ಟೆಯನ್ನು ಸಂಪೂರ್ಣವಾಗಿ ಆವರಿಸಿಕೊಂಡು ಬಿಟ್ವು. ಆದರೆ ಇದೀಗ B S N L ಹೊಸ ಕ್ರಾಂತಿ ಮಾಡೋದಕ್ಕೆ ಶುರು ಮಾಡಿಕೊಂಡಿದೆ. ಬೇರೆ ಟೆಲಿಕಾಂ ಸಂಸ್ಥೆಗಳು four G five G service ಅನ್ನ ಕೊಡ್ತಿದ್ದಾವಲ್ಲ, ಅದೇ ರೀತಿಯಾದಂಥ ಸರ್ವಿಸ್ ಕೊಡೋದಕ್ಕೆ ಇದೀಗ B S N L ಕೂಡ ರೆಡಿ ಆಗಿದೆ. ಹಾಗಾದ್ರೆ ಏನು B S N L ಮಾಡ್ತಿರುವಂಥ ಕ್ರಾಂತಿ ಎನ್ನುವಂಥ ಸಂಗತಿಯನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇದೀಗ B S N ಎಲ್ಗೆ ಸಾಥ್ ಕೊಡ್ತಾ ಇರೋದು ಟಾಟಾ ಕಂಪನಿ. ಟಾಟಾ ಕಂಪನಿ ಸಾಥ್ ಕೊಟ್ಟು ಹೆಚ್ಚು ಕಡಿಮೆ ಒಂದು ವರ್ಷ ಆಗಿದೆ. ಒಪ್ಪಂದ ನಡೆದು ಕೂಡ ಒಂದು ವರ್ಷ ಆಗಿ ಹೋಗಿದೆ. ಈಗ ಯಾಕೆ ಮತ್ತೆ ಚರ್ಚೆಗೆ ಬಂತು ಅಂದ್ರೆ ಹೆಚ್ಚು ಕಡಿಮೆ ಏನೇನು ಕೆಲಸ ನಡೀತಾ ಇತ್ತು ಟಾಟಾ ಅಂದ್ರೆ ಟಾಟಾದ ಟಿ ಸಿ ಎಸ್ ಕಂಪನಿ ಹಾಗೆ B S N L ನಡುವೆ, ಅದೆಲ್ಲವೂ ಕೂಡ ಇದೀಗ ಕಾರ್ಯರೂಪಕ್ಕೆ ಬರುವ ಹಂತಕ್ಕೆ ಬಂದಿದೆ. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಹೆಚ್ಚು ಕಡಿಮೆ ಅಕ್ಟೋಬರ್ ಎಂಡ್ ಹೊತ್ತಿಗೆ B S N L ಪೂರ್ಣ ಪ್ರಮಾಣದಲ್ಲಿ ಎಲ್ಲಾ ರೀತಿಯಾದಂಥ ಸರ್ವಿಸ್ ಅನ್ನ ಒದಗಿಸುವಂತ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ನಾವು ಕೊಂಡಾಡಬೇಕಾಗಿದ್ದು ಟಾಟಾ ಕಂಪನಿಯನ್ನ. ಬಹುತೇಕ ಸಂದರ್ಭದಲ್ಲಿ ಸೇವೆಯ ಕಡೆಗೆ ಹೆಚ್ಚು ಗಮನ ಕೊಡೋದು ಅಂದ್ರೆ ಟಾಟಾ ಕಂಪನಿ. ಒಂದು ದೇಶ ಸೇವೆ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಜನರಿಗೆ ರೀಚ್ ಆಗುವಂಥ ಕಂಪನಿ ಅಂದ್ರೆ ಟಾಟಾ ಕಂಪನಿ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಟಾಟಾ ನ್ಯಾನೋ ಕಾರ್ ಅದು ಯಾವ ಪರಿಯಾಗಿ ಕ್ರಾಂತಿ ಮಾಡ್ತು ನಿಮಗೆ ಗೊತ್ತು. ಏರ್ ಇಂಡಿಯಾ ಸಂಸ್ಥೆ ಇನ್ನೇನು ಮುಳುಗೇ ಹೋಯ್ತು ಎನ್ನುವ ಸಂದರ್ಭದಲ್ಲಿ ಮತ್ತೆ ಅದನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡಿದ್ದು ಟಾಟಾ ಕಂಪನಿ. ಇದೀಗ B S N L ವಿಚಾರದಲ್ಲೂ ಕೂಡ ಟಾಟಾ ಅಂಥದ್ದೇ ಹೆಜ್ಜೆಯನ್ನ ಮುಂದಿಡ್ತಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಟಾಟಾ ಬಗ್ಗೆ ನಾವು ಹೇಳ್ತಾ ಹೋದ್ರೆ ಬೇಕಾದಷ್ಟು ಉದಾಹರಣೆ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಯಾವ ರೀತಿಯಾಗಿ ದೇಶ ಸೇವೆಗೆ ಮುಂದಾಗುತ್ತೆ, ಯಾವ ರೀತಿಯಾಗಿ ಜನರಿಗೆ ಸರ್ವಿಸ್ ಕೊಡೋದಕ್ಕೆ ಆ ಕಂಪನಿ ಒಂದು ಹೆಜ್ಜೆ ಮುಂದೆ ಇರುತ್ತೆ ಅಂತ ಹೇಳಿ. ಪ್ರಮುಖವಾಗಿ ಸರ್ವಿಸ್ ಓರಿಯೆಂಟೆಡ್ ಕಂಪನಿ ಅಂದ್ರೆ ನಮ್ಮ ಸೇವೆಯೇ ನಮ್ಮ ಧ್ಯೇಯ ಎನ್ನುವಂಥ ಕಂಪನಿ ಟಾಟಾ. ಹಣಕ್ಕಿಂತ ಹೆಚ್ಚಾಗಿ ಸೇವೆಯ ಕಡೆಗೆ ಪ್ರಾಮುಖ್ಯತೆಯನ್ನು ಕೊಡುವಂತ ಕಂಪನಿ. ಇಂತಹ ಟಾಟಾ ಕಂಪನಿ ಇದೀಗ B S N L ಜೊತೆಗೆ ಕೈ ಜೋಡಿಸ್ತಾ ಇದೆ. ಏನು ಇವರ ನಡುವಿನ ಒಪ್ಪಂದ ಅಂದ್ರೆ ಹೆಚ್ಚು ಕಡಿಮೆ ಹದಿನೈದು ಸಾವಿರ ಕೋಟಿಯ ಡೀಲ್ ಆಗಿದೆ. ಇದೀಗ ಟಾಟಾ ಕಂಪನಿ ಮಾಡಬೇಕಾಗಿರುವಂತಹ ಕೆಲಸ ಏನಪ್ಪಾ ಅಂದ್ರೆ ಈ B S N L ನ ಫೋರ್ ಜಿ ಹಾಗೆ ಫೈವ್ ಜಿ ನೆಟ್ವರ್ಕ್ ಕಡೆಗೆ ಗಮನ ಕೊಡುವಂತ ವಿಚಾರ. ಈಗಾಗಲೇ B S N L ಏನ್ ಮಾಡಿದೆ ಅಂದ್ರೆ ಹತ್ತು ಸಾವಿರಕ್ಕೂ ಹೆಚ್ಚು ಹೊಸ ಟವರ್ಗಳನ್ನು ಸ್ಥಾಪನೆ ಮಾಡಿದೆ. ಗ್ರಾಮೀಣ ಪ್ರದೇಶಕ್ಕೆ ಹೆಚ್ಚೆಚ್ಚು ರೀಚ್ ಆಗುವಂತ ಪ್ರಯತ್ನ ಪಡ್ತಾ ಇದೆ. ಈ ಡೇಟಾ ಸೇವೆಯನ್ನ ಹೆಚ್ಚೆಚ್ಚು ಜನರಿಗೆ ನೀಡುವಂತ ಪ್ರಯತ್ನವನ್ನ ಕೊಡ್ತಾ ಇದೆ. ಅದಕ್ಕೆ ಸರಿಯಾದ ರೀತಿಯಲ್ಲಿ ಇದೀಗ ಸಾಥ್ ಕೊಡ್ತಾ ಇರೋದು ಟಾಟಾ ಕಂಪನಿ. ಟಾಟಾ ಕಂಪನಿಯಲ್ಲಿ ನುರಿತ ತಂತ್ರಜ್ಞರಿದ್ದಾರೆ. ಟಾಟಾ ಕಂಪನಿ ತನ್ನದೇ ಆದಂತಹ ಸೇವೆಯ ಗುಣಮಟ್ಟವನ್ನ ಹೊಂದಿದೆ. ಟಾಟಾ ಕಂಪನಿಗೆ ತನ್ನದೇ ಆದಂತಹ ಆ ಗುಡ್ will ಎಲ್ಲವೂ ಕೂಡ ಇದೆ. ಅದನ್ನ ಇದೀಗ B S N L ಕಂಪನಿಗೆ ಒಂದು ರೀತಿಯಲ್ಲಿ ಸಾಥ್ ಕೊಡುವ ಮೂಲಕ ಜನರಿಗೆ ಹೆಚ್ಚೆಚ್ಚು ರೀಚ್ ಆಗುವಂತ ಪ್ರಯತ್ನವನ್ನ ಪಡ್ತಿದ್ದಾರೆ. ಪ್ರಮುಖವಾಗಿ ಪ್ರತಿ ಗ್ರಾಮೀಣ ಪ್ರದೇಶಕ್ಕೂ ರೀಚ್ ಆಗುವಂತ ಪ್ರಯತ್ನ, ಅದರ ಜೊತೆಗೆ ನಾಲ್ಕು ರೀಜನ್ಗಳಲ್ಲಿ ಡೇಟಾ ಸೆಂಟರ್ಗಳನ್ನ ಓಪನ್ ಮಾಡಲಾಗ್ತಾ ಇದೆ. ಆರಂಭದಲ್ಲಿ ಫೋರ್ ಜಿ ನೆಟ್ವರ್ಕ್ ಅಂದ್ರೆ B S N L ಈಗಲೂ ಸರಿಯಾದ ರೀತಿಯಲ್ಲಿ ಫೋರ್ ಜಿ ನೆಟ್ವರ್ಕ್ ಕೊಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಪ್ರತಿ ಹಳ್ಳಿ ಹಳ್ಳಿಗೂ ಕೂಡ ಫೋರ್ ಜಿ ನೆಟ್ವರ್ಕ್ ಅನ್ನ ಸರಿಯಾದ ರೀತಿಯಲ್ಲಿ ಸ್ಥಾಪನೆ ಮಾಡೋದು ಹೆಚ್ಚು ಕಡಿಮೆ ಅಕ್ಟೋಬರ್ ಅಂತ್ಯದ ಒಳಗೆ ಪೂರ್ಣ ಮಾಡುವಂತ ಪ್ರಯತ್ನ ಮಾಡಲಾಗ್ತಾ ಇದೆ. ಅದಾದ ಬಳಿಕ ನಿಧಾನಕ್ಕೆ ಈ ಫೈವ್ ಜಿ ಸೇವೆಯನ್ನ ಕೊಡುವಂತ ಕೆಲಸ ಒಂದಾದ ನಂತರ ಇನ್ನೊಂದು ಕೆಲಸಕ್ಕೆ ಇದೀಗ B S N L ಮತ್ತೆ ಟಾಟಾ ಕಂಪನಿ ಜೊತೆಯಾಗಿ ಮುಂದೆ ಬರ್ತಿದ್ದಾವೆ. ಇದು ಸಕ್ಸಸ್ ಆಗುವ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇದೆ. ಯಾಕಂದ್ರೆ ಈಗಾಗಲೇ ಜನ ಒಂದು ಅಭಿಯಾನವನ್ನ ಶುರು ಮಾಡಿಕೊಂಡು ಬಿಟ್ಟಿದ್ದಾರೆ, ನಾವು B S N ಎಲ್ಗೆ ಮತ್ತೊಮ್ಮೆ ಪೋರ್ಟ್ ಆಗ್ತಿದ್ದೀವಿ ಅಂತ. ಒಂದೇ ದಿನ ಒಂದು ಲಕ್ಷಕ್ಕೂ ಅಧಿಕ ಮಂದಿ B S N L ಕಡೆಗೆ ಪೋರ್ಟ್ ಆಗ್ಬಿಟ್ಟಿದ್ದಾರೆ ಅಥವಾ B S N L ಸಿಮ್ಗೆ port ಆಗ್ಬಿಟ್ಟಿದ್ದಾರೆ. ಇನ್ನು ಟಾಟಾ ಕಂಪನಿಗೆ ಟೆಲಿಕಾಂ ಇಂಡಸ್ಟ್ರಿ ಹೊಸ್ತಲ್ಲ. ಸಾವಿರದ ಒಂಬೈನೂರ ತೊಂಬತ್ತ ಆರಲ್ಲೇ ಅವರು ಟೆಲಿಕಾಂ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ರು. ಟಾಟಾ ಡೊಕೊಮೊ ಎನ್ನುವಂಥ ಸಿಮ್ ಯಾವ ಪರಿಯಾಗಿ ಸದ್ದು ಮಾಡಿತ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಇದೀಗ B S N L ಜೊತೆಗೆ ಸೇರ್ಕೊಂಡು ಅವರು ಇನ್ನಷ್ಟು ಕ್ರಾಂತಿ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಇನ್ನು B S N L ಇದ್ದಂಥ ಸಮಸ್ಯೆ ಏನಪ್ಪಾ ಅಂದ್ರೆ ಅಲ್ಲಿ ನುರಿತ ಸಿಬ್ಬಂದಿಗಳು ಇರಲಿಲ್ಲ. ಸಿಬ್ಬಂದಿಗಳಿದ್ರೂ ಕೂಡ ಸರ್ಕಾರಿ ಸಂಸ್ಥೆ ಎನ್ನುವ ಕಾರಣಕ್ಕಾಗಿ ಸೋಮಾರಿತನ ಇತ್ತು, ಆ ಕಾರ್ಯದಕ್ಷತೆ ಅಂತೂ ಇರಲೇ ಇಲ್ಲ. ಸರಿಯಾದ ರೀತಿಯಲ್ಲಿ ಜನರಿಗೆ ಸರ್ವಿಸ್ ಅನ್ನ ಕೊಡ್ತಾ ಇರಲಿಲ್ಲ, ಆ ಚುರುಕುತನ ಇರಲಿಲ್ಲ. ಹಾಗೆ ಬೇರೆ ಸಂಸ್ಥೆಗಳಿಗೆ ಪೈಪೋಟಿ ಕೊಡುವಂತ ವೇಗವಾದಂಥ ಸರ್ವಿಸ್ ಕೂಡ ಇರಲಿಲ್ಲ, ಆ ಸ್ಪೀಡ್ ಅಂತ ಏನ್ ಕರಿತೀವಿ ಅದು ಯಾವುದು ಕೂಡ ಇರಲಿಲ್ಲ. ಆದ್ರೆ ಇದೀಗ ಟಾಟಾ ಜೊತೆಗೆ ಕೈ ಜೋಡಿಸಿರುವಂತ ಕಾರಣಕ್ಕಾಗಿ ಟಾಟಾದಲ್ಲಿ ಅದೆಲ್ಲವೂ ಕೂಡ ಇದೆ. ವೇಗವಾದಂಥ ಸೇವೆ, ಚುರುಕಾಗಿರುವಂತಹ ಸಿಬ್ಬಂದಿ, ಆ ಕಾರ್ಯದಕ್ಷತೆ ಅದೆಲ್ಲವೂ ಕೂಡ ಇದೆ. ಇದು ಬಿ ಎಸ್ ಎನ್ ಎಲ್ಗೆ ಬಹಳ ದೊಡ್ಡ ಮಟ್ಟಿಗೆ ಪ್ಲಸ್ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ.
ಇಷ್ಟು ವರ್ಷಗಳ ಕಾಲ ಟೆಲಿಕಾಂ ಇಂಡಸ್ಟ್ರಿಯನ್ನ ಬೇರೆ ಬೇರೆ ಕಂಪನಿಗಳು ಆಳಿದ್ವು. ಅದರಲ್ಲೂ ವಿಶೇಷವಾಗಿ ಜಿಯೋ ಕಂಪನಿ ಇದೀಗ BSNL ಅವರೆಲ್ಲರಿಗೂ ಕೂಡ ಟಕ್ಕರ್ ಕೊಡುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ತನ್ನ ಹಳೆಯ ಕಸ್ಟಮರ್ ಯಾರ್ಯಾರಿದ್ರು ಅವ್ರನ್ನ ಸೆಳೆಯುವಂಥ ಕೆಲಸವನ್ನ BSNL ಈಗಿನಿಂದಲೇ ಆರಂಭಿಸಿದೆ. ಇನ್ನೇನು ಕೆಲವೇ ಕೆಲವು ತಿಂಗಳಲ್ಲಿ BSNL ನಿಧಾನಕ್ಕೆ ಒಂದೊಂದೇ ಹಳ್ಳಿಯನ್ನ ಆಕ್ರಮಿಸಿಕೊಂಡು ಬರುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಬಂಧುಗಳು, ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.